ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ. ಎಸ್ ಮೈಸೂರಿಗೆ ತೆರಳಲು ನಟ ದರ್ಶನ್ಗೆ ನೀಡಿದಂತಹ ಗಡುವು ನಾಳೆ ಅಂತ್ಯವಾಗುತ್ತೆ. ನಾಳೆ ಬೆಂಗಳೂರಿಗೆ ವಾಪಸ್ ಆಗಬೇಕು ಆರೋಪಿ ದರ್ಶನ್. ಎಸ್ ಏನು ಜನವರಿ ಐದರವರೆಗೂ ದರ್ಶನ್ಗೆ ಅನುಮತಿಯನ್ನ ಕೋರ್ಟ್ ಏನೇ ನೀಡಿತ್ತು. ತಾಯಿ ಫಾರ್ಮ್ ಹೌಸ್ ನಲ್ಲಿರುವಂತಹ ಸಾಕು ಪ್ರಾಣಿಗಳನ್ನ ನೋಡಲು ನಟ ದರ್ಶನ್ ಅವರು ಮೈಸೂರಿಗೆ ಬಂದಿದ್ರು. ಸರ್ಜರಿಯ ಬಗ್ಗೆ ಮೈಸೂರಿನ ಆಸ್ಪತ್ರೆಯಲ್ಲಿ ಅಭಿಪ್ರಾಯವನ್ನ ಪಡೆಯಲು ನಟ ದರ್ಶನ್ ಬಂದಿದ್ರು. ಜನವರಿ ಆರರವರೆಗೆ ಅನುಮತಿಯನ್ನ ಹೈಕೋರ್ಟ್ ನೀಡಿತ್ತು. ಮೈಸೂರಿಗೆ ತೆರಳಲು ನಟ ದರ್ಶನ್ಗೆ ನೀಡಿದ್ದಂತಹ ಗಡುವು ನಾಳೆ ಅಂತ್ಯವಾಗುತ್ತೆ. ನಾಳೆ ಬೆಂಗಳೂರಿಗೆ ಮತ್ತೆ ನಟ ದರ್ಶನ್ ವಾಪಸ್ ಆಗ್ಬೇಕು. ಜನವರಿ ಐದರವರೆಗೆ ನಟ ದರ್ಶನ್ಗೆ ಅನುಮತಿಯನ್ನ ಕೋರ್ಟ್ ನೀಡಿತ್ತು. ತಾಯಿ ಹಾಗೆ ಫಾರ್ಮ್ ಹೌಸ್ ನಲ್ಲಿರುವಂತಹ ಸಾಕು ಪ್ರಾಣಿಗಳನ್ನ ನೋಡಲು ನಟ ದರ್ಶನ್ ಮೈಸೂರಿಗೆ ಬಂದಿದ್ರು. ಹಾಗೆ ಸರ್ಜರಿಯ ಬಗ್ಗೆ ಮೈಸೂರಿನ ಆಸ್ಪತ್ರೆಯಲ್ಲಿ ಅಭಿಪ್ರಾಯವನ್ನ ಪಡೆಯಲು ನಟ ದರ್ಶನ್ ಮೈಸೂರಿಗೆ ಬಂದಿದ್ರು. ಈಗ ಜನವರಿ ಆರರವರೆಗೆ ಏನು ಹೈಕೋರ್ಟ್ ಅನುಮತಿಯನ್ನ ನೀಡಿತ್ತು. ಈಗ ಆ ಒಂದು ಅನುಮತಿಯ ದಿನ ಮುಗಿತಾ ಬಂದಿದೆ. ಆ ಒಂದು ಗಡುವು ಅಂತ್ಯವಾಗ್ತಾ ಇದೆ. ಈಗ ಮತ್ತೆ ನಾಳೆ ಬೆಂಗಳೂರಿಗೆ ನಟ ದರ್ಶನ್ ವಾಪಸ್ ಆಗ್ಬೇಕು. ಜನವರಿ ಐದರವರೆಗೂ ದರ್ಶನ್ಗೆ ಅನುಮತಿಯನ್ನ ಹೈಕೋರ್ಟ್ ನೀಡಿತ್ತು. ತಾಯಿ ಹಾಗೆ ಫಾರ್ಮ್ ಹೌಸ್ ನಲ್ಲಿರುವಂತಹ ಸಾಕು ಪ್ರಾಣಿಗಳನ್ನ ನೋಡಲು ಹಾಗೆ ಸರ್ಜರಿಯ ಬಗ್ಗೆ ಮೈಸೂರಿನ ಆಸ್ಪತ್ರೆಯಲ್ಲಿ ಅಭಿಪ್ರಾಯವನ್ನ ಪಡೆಯಲು ನಟ ದರ್ಶನ್ ಮೈಸೂರಿಗೆ ಬಂದಿದ್ರು. ಈಗ ಆ ಒಂದು ಏನು ಹೈಕೋರ್ಟ್ ಆರರವರೆಗೆ ಅನುಮತಿಯನ್ನ ನೀಡಿತ್ತು. ಈಗ ಒಂದು ಸಮಯ ಅಂತ್ಯವಾಗ್ತಾ ಬರ್ತಾ ಇದೆ. ಈಗ ಮತ್ತೆ ನಟ ದರ್ಶನ್ ಬೆಂಗಳೂರಿಗೆ ತೆರಳ ತೆರಳಬೇಕಾಗುತ್ತೆ. ಮೈಸೂರಿಗೆ ತೆರಳಲು ದರ್ಶನ್ಗೆ ನೀಡಿದ್ದಂತಹ ಗಡುವು ನಾಳೆ ಅಂತ್ಯದ ಹಿನ್ನೆಲೆ ನಾಳೆ ಬೆಂಗಳೂರಿಗೆ ವಾಪಸ್ ಆಗಬೇಕು ಎಂಬುದಾಗಿ ಏನು ಆರೋಪಿ ನಟ ದರ್ಶನ್ ಅವರಿಗೆ ಹೈಕೋರ್ಟ್ ಸೂಚಿಸಲಾಗಿರುವಂತದ್ದು. ಜನವರಿ ಐದರವರೆಗೂ ದರ್ಶನ್ಗೆ ಅನುಮತಿಯನ್ನ ಹೈಕೋರ್ಟ್ ನೀಡಿತ್ತು. ತಾಯಿ ಫಾರ್ಮ್ ಹೌಸ್ ನಲ್ಲಿರುವಂತಹ ಸಾಕು ಪ್ರಾಣಿಗಳನ್ನ ನೋಡಲು ಅವಕಾಶವನ್ನ ನೀಡಲಾಗಿತ್ತು. ಹಾಗೆ ಸರ್ಜರಿಯ ಬಗ್ಗೆ ಮೈಸೂರಿನ ಆಸ್ಪತ್ರೆಯಲ್ಲಿ ಅಭಿಪ್ರಾಯವನ್ನ ಪಡೆಯಲು ಏನು ಜನವರಿ ಆರರವರೆಗೆ ಹೈಕೋರ್ಟ್ ಅನುಮತಿಯನ್ನ ನೀಡಿತ್ತು. ನಾಳೆಗೆ ಗಡುವು ಅಂತ್ಯವಾಗುತ್ತೆ. ಹೀಗಾಗಿ ಮತ್ತೆ ನಟ ದರ್ಶನ್ ಬೆಂಗಳೂರಿಗೆ ವಾಪಸ್ ಆಗಬೇಕು ಎಂಬುದಾಗಿ ಈಗ ಕೋರ್ಟ್ ತಿಳಿಸಿರುವಂತದ್ದು.
ಎಸ್, ಮೈಸೂರಿಗೆ ತೆರಳಲು ನಟ ದರ್ಶನ್ಗೆ ನೀಡಿದ್ದಂತಹ ಗಡುವು ಈಗ ನಾಳೆ ಅಂತ್ಯವಾಗ್ತಾ ಇದೆ. ಇನ್ನು ಮತ್ತೆ ನಾಳೆ ಬೆಂಗಳೂರಿಗೆ ಆರೋಪಿ ದರ್ಶನ್ ವಾಪಸ್ ಆಗಬೇಕು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಗಳನ್ನ ನೀಡ್ತಾರೆ ನ್ಯೂಸ್ ಡೆಸ್ಕ್ ಇಂದ ನರಸಿಂಹಮೂರ್ತಿ. ಎಸ್ ನರಸಿಂಹಮೂರ್ತಿ, ಏನು ನೋಡ್ತಾ ಇದ್ವಿ ಈಗ ಒಂದ್ ರೀತಿಯಲ್ಲಿ ಈಗ ನಟ ದರ್ಶನ್ ಅವರಿಗೆ ಏನು ಗಡುವನ್ನ ನೀಡಲಾಗಿತ್ತು, ಈಗ ಗಡುವು ಕೂಡ ನಾಳೆ ಅಂತ್ಯವಾಗ್ತಾ ಇದೆ. ಮತ್ತೆ ನಾಳೆ ಬೆಂಗಳೂರಿಗೆ ನಟ ದರ್ಶನ್ ವಾಪಸ್ ಆಗ್ಬೇಕು ಎಂಬುದಾಗಿ ಏನು ಈಗ ಆ ಮಾಹಿತಿ ಬರ್ತಾ ಇದೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಎಸ್ ಅಮಿತ್, ಈಗ ಈಗ ಸಂಬಂಧಪಟ್ಟಂತೆ ಈಗ ಏನು ಕೊಲೆ ಆರೋಪಿಯಾಗಿರುವಂತಹ ದರ್ಶನ್ ಆ ಬೆಂಗಳೂರು ಅಂದ್ರೆ ಹೈಕೋರ್ಟ್ ಮೊದಲೇ ಸೂಚಿಸಿತ್ತು, ಬೆಂಗಳೂರು ಬಿಟ್ಟು ಎಲ್ಲೂ ಹೋಗಬಾರ್ದು, ಅಂದ್ರೆ ಕೋರ್ಟ್ ನ ವ್ಯಾಪ್ತಿಯಲ್ಲೇ ಇರಬೇಕು ಅಂತ ನಟ ದರ್ಶನ್ ಮತ್ತೆ ಆ ಏನ್ ಆ ಆ ಪ್ರಕರಣದಲ್ಲಿ ಭಾಗಿಯಾಗಿದ್ದಂತ ಕೆಲವು ಆರೋಪಿಗಳಿಗೆ, ಬೆಂಗಳೂರಿನಲ್ಲಿ ಇರುವಂತ ಕೆಲವು ಆರೋಪಿಗಳಿಗೆ ಸೂಚನೆಯನ್ನ ನೀಡಿತ್ತು, ಖಡಕ್ ವಾರ್ನಿಂಗ್ ಅನ್ನ ನೀಡಿತ್ತು.
ಹ್ಮ್ ಹ್ಮ್
ಅದಾದ ಬಳಿಕ ಅವರು ಸೆಷನ್ ಕೋರ್ಟ್ಗೆ ಸಹ ಒಂದು ಅರ್ಜಿಯನ್ನ ಹಾಕೊಂಡಿರ್ತಾರೆ. ಅರ್ಜಿಯನ್ನ ಹಾಕೊಂಡು ನಾನು ಮೈಸೂರಿಗೆ ಹೋಗ್ಬೇಕಾಗ್ತದೆ, ಯಾಕಂದ್ರೆ ತಾಯಿಗೆ ಆರೋಗ್ಯ ಸರಿ ಇಲ್ಲ, ಜೊತೆಗೆ ಆ ಫಾರಂ ನಲ್ಲಿರುವಂತಹ ಪ್ರಾಣಿ ಪಕ್ಷಿ ಪಕ್ಷಿಗಳು ಸಹ ಸಾಕಷ್ಟು ಆರೈಕೆ ಇಲ್ಲದೆ ಬಳಲಿದ್ದಾವೆ, ಮತ್ತೆ ನನ್ನ ನನ್ನ ಉಪಸ್ಥಿತಿನೂ ಸಹ ಅವಕ್ಕೆ ಮುಖ್ಯ ಆಗ್ತದೆ ಅನ್ನೋ ಒಂದು ಉದ್ದೇಶವನ್ನ ಇಟ್ಕೊಂಡು ಆ ಅರ್ಜಿಯನ್ನ ಹಾಕೊಂಡಿದ್ರು. ಆದ್ರೆ ಅದಕ್ಕೆ ಜನವರಿ ಆರರವರೆಗೆ ನೀವು ಹೋಗಬಹುದು ಅನ್ನೋ ಒಂದು ಆ ಸಲಹೆ ಸೂಚನೆಯನ್ನು ಸಹ ಕೋರ್ಟ್ ನೀಡಿತ್ತು, ಒಂದು ಗಡುವನ್ನ ವಿಸ್ತರಣೆ ಮಾಡಿತ್ತು. ಅಂದ್ರೆ ಆ ತಾಯಿಯ ಆರೋಗ್ಯವನ್ನು ವಿಚಾರಿಸೋದಕ್ಕೆ ಜೊತೆಗೆ ಆ ಫಾರಂ ಹೌಸ್ಗೆ ಭೇಟಿ ನೀಡೋದಕ್ಕೂ ಭೇಟಿ ನೀಡ್ಲಿಕ್ಕೂ ಸಹ, ಜೊತೆಗೆ ತಮ್ಮ ಆ ಏನು ಸರ್ಜರಿ ಬಗ್ಗೆ ವೈದ್ಯರ ಜೊತೆ ಮಾತನಾಡೋದಕ್ಕೂ ಸಹ ಅವಕಾಶವನ್ನ ಸಹ ಮಾಡಿಕೊಟ್ಟಿದ್ರು. ಆ ಮೂರೂ ವಿಚಾರಗಳನ್ನ ಒಳಗೊಂಡಂತೆ ಒಂದು ಮೈಸೂರಿಗೆ ನೀವು ತೆರಳಬಹುದು ಅನ್ನೋ ಒಂದು ಸೂಚನೆಯನ್ನು ಸಹ ಕೋರ್ಟ್ ನೀಡಿತ್ತು. ಅದಾದ ಬಳಿಕ ಈಗ ನಾಳೆಗೆ ಆ ಒಂದು ಗಡುವು ಅಂತ್ಯ ಆಗ ಅಂತ್ಯ ಆಗೋದ್ರಿಂದ ಆ ದರ್ಶನ್ ಅವರು ಯಾವ ರೀತಿಯಾದಂತಹ ಒಂದು ನಿಲುವನ್ನ ತೆಗೆದುಕೊಳ್ತಾರೆ ನೋಡ್ಬೇಕಾಗ್ತದೆ. ಇಲ್ಲ ಒಂದು ಆ ನಾಳೆ ರಜೆ ಇರೋ ಇರುವ ಕಾರಣ ಕೋರ್ಟ್ ನ ಮೊರೆ ಹೋಗ್ತಾರ, ಅದು ಸಹ ಡೌಟ್ ಆಗ್ತದೆ, ಬಹುತೇಕ ಸಾಧ್ಯತೆ ಕಡಿಮೆ ಅಂತಾನೆ ಹೇಳಲಾಗ್ತಿರುವಂತದ್ದು.
ಹ್ಮ್
ಇಲ್ಲ ಅವರು ಸೋಮವಾರನೇ ಅರ್ಜಿಯನ್ನ ಸಲ್ಲಿಸ್ಬೇಕಾಗ್ತದೆ. ಈಗ ನಾಳೆಗೆ ಗಡುವು ಅಂತ್ಯ ಆಗೋದ್ರಿಂದ ಇಂದು ಚರ್ಚೆಯನ್ನ ಮಾಡ್ತಾರೆ ವಕೀಲರ ಜೊತೆಗೆ, ಯಾವ ರೀತಿಯಾದಂತಹ ಒಂದು ಆ ಒಂದು ಹೇಳಿಕೆಗಳನ್ನ ಕೊಟ್ಟಿ ನಾವು ಅರ್ಜಿಯನ್ನ ಸಲ್ಲಿಸ್ಬೇಕಾಗ್ತದೆ ಅಂತ.
ಹ್ಮ್
ಆ ಅವಾಗ ಮತ್ತೆ ಅಗೇನ್ ಆ ತಮ್ಮ ತಮ್ಮ ತಾಯಿಯವರಿಗೆ ಆರೋಗ್ಯ ಸರಿ ಇಲ್ಲ, ಅವ್ರನ್ನ ಸಹ ನೋಡ್ಬೇಕ ನೋಡ್ಕೋಬೇಕಾಗ್ತದೆ ಅನ್ನೋ ಒಂದು ರೀಸನ್ ಸಹ ಕೊಡ್ಬೋದು.
ಹ್ಮ್
ಜೊತೆಗೆ ಫಾರಂ ಅಂದ್ರೆ ಫಾರ್ಮ್ ಹೌಸ್ ನಲ್ಲಿರುವಂತ ಪ್ರಾಣಿಗಳನ್ನು ಸಹ ನಾವು ಸಲಹುವಂತ ಕೆಲಸ ಆಗ್ಬೇಕು ಅನ್ನೋ ಒಂದು ರೀಸನ್ ಅನ್ನು ಕೊಟ್ಟು, ಮತ್ತೆ ನಾನು ಸರ್ ಫಿಸಿಯೋಥೆರಪಿಯನ್ನೇ ಮಾಡಿಸ್ಕೋತೀನಿ, ಹಾಗಾಗಿ ನನಗೆ ಇನ್ನೊಂದಿಷ್ಟು ಅವಕಾಶವನ್ನ ಮಾಡ್ಕೊಡಿ ಅಂತ ಸಹ ಇವರು ಅರ್ಜಿಯನ್ನ ಸಲ್ಲಿಸಬೇಕಾಗ್ತದೆ. ಯಾಕೆಂದ್ರೆ ವಕೀಲರ ಜೊತೆ ಈಗಾಗ್ಲೇ ಚರ್ಚೆ ನಡೆಸ್ತಾ ಇರುವಂತ ಸಾಧ್ಯತೆ ಇದೆ ಅಂತ ಈಗಾಗ್ಲೇ ತಿಳಿದು ಬಂದಿರುವಂತದ್ದು. ಆ ಫಿಸಿಯೋಥೆರಪಿ ಮೊರೆ ಹೋಗ್ತೀನಿ, ನನಗೆ ಸಾಕಷ್ಟು ತೊಂದರೆ ಆಗುವಂತ ಸಾಧ್ಯತೆ ಇರ್ತದೆ ಸರ್ಜರಿ ಮಾಡಿಸ್ಕೊಂಡ್ರೆ, ಸೊ ಹಾಗಾಗಿ ನಾನು ಫಿಸಿಯೋಥೆರಪಿಯನ್ನ ಮೈಸೂರಿನಲ್ಲೇ ಮಾಡಿಸ್ಕೋತೀನಿ ಅಂತ ಏನಾದ್ರು ಅವರು ಅರ್ಜಿಯನ್ನ ಸಲ್ಲಿಸಿದ್ರೆ, ಆ ಏನಾದ್ರೂ ಇದಕ್ಕೆ ಕೋರ್ಟ್ ಅನುಮತಿಯನ್ನ ಕೊಟ್ರೆ ಕೆಲ ದಿನಗಳ ಕಾಲ ಮತ್ತೆ ದರ್ಶನ್ ಇಲ್ಲೇ ಉಳಿಸ್ಕೊ ಉಳ್ಕೊಳ್ಳುವಂತ ಸಾಧ್ಯತೆ ಇರ್ತದೆ. ಇಲ್ಲ ಅಂದ್ರೆ ಮತ್ತೆ ಈಗ ನಾಳೆ ಅವರು ಮೈಸೂರು ಬೆಂಗಳೂರಿಗೆ ಬರ್ಬೇಕಾಗ್ತದೆ. ಏನಾದ್ರೂ ನಾ ಈಗ ನಾಳೆ ಕೋರ್ಟ್ ರಜಾ ಇರೋದ್ರಿಂದ ಅವರು ಸೋಮವಾರ ಆ ಒಂದು ಅರ್ಜಿಯನ್ನ ಸಲ್ಲಿಸ್ಬೇಕಾಗ್ತದೆ. ಇಂದು ಮಧ್ಯರಾತ್ರಿನೇ ಅವರು ಅಂದ್ರೆ ನಾಳೆ ಮಧ್ಯರಾತ್ರಿ ಏನಾದ್ರು ಅವರು ಬೆಂಗಳೂರಿಗೆ ವಾಪಸ್ ಆಗ್ತಾರಾ ಅಥವಾ ಇಲ್ಲೇ ಉಳಿದುಕೊಂಡು ಆ ಸೋಮವಾರ ಬೆಳಿಗ್ಗೆನೆ ಅಂದ್ರೆ ಮಾರ್ನಿಂಗ್ ಅಲ್ಲೇ ಅವರು ಅರ್ಜಿಯನ್ನ ಸಲ್ಲಿಸ್ತಾರ? ಏನಾದ್ರೂ ಅಲ್ಲಿ ಅವಕಾಶ ಸಿಕ್ತು ಅನ್ನೋದಾದ್ರೆ ಖಂಡಿತವಾಗ್ಲೂ ಕೆಲ ದಿನಗಳ ಕಾಲ ಇಲ್ಲೇ ಉಳ್ಕೊಳ್ಳುವಂತ ಎಲ್ಲಾ ಸಾಧ್ಯತೆಗಳು ಇರ್ತದೆ. ಇಲ್ಲ ಅಂದ್ರೆ ಮತ್ತೆ ಅಗೇನ್ ಅವರು ಬೆಂಗಳೂರಿಗೆ ಬರ್ಬೇಕಾಗ್ತದೆ. ಈ ಒಂದು ನಿಟ್ಟಿನಲ್ಲಿ ನೋಡೋದಾದ್ರೆ ಕೋರ್ಟ್ ಯಾವ ನಿರ್ಧಾರವನ್ನ ತೆಗೆದುಕೊಳ್ಳುತ್ತದೆ, ದರ್ಶನ್ ಅವರ ಅರ್ಜಿಯನ್ನ ಮನ್ನಿಸಿ ಆ ಮತ್ತೆ ಅವರಿಗೆ ಅವಕಾಶವನ್ನ ಅಂದ್ರೆ ಗಡುವು ವಿಸ್ತರಣೆಯನ್ನ ಮಾಡಿಕೊಡ್ತದ, ಅದನ್ನು ಸಹ ನೋಡ್ಬೇಕಾಗುತ್ತೆ ಅಮಿತ್.
ಎಸ್, ಧನ್ಯವಾದಗಳು ನರಸಿಂಹಮೂರ್ತಿ ತಮ್ಮೆಲ್ಲ ಡೀಟೇಲ್ಸ್ಗಳಿಗಾಗಿ. ಎಸ್, ಮೈಸೂರಿಗೆ ತೆರಳಲು ನಟ ದರ್ಶನ್ಗೆ ನೀಡಿದಂತಹ ಗಡುವು ಈಗ ನಾಳೆ ಅಂತ್ಯವಾಗುತ್ತೆ. ನಾಳೆ ಬೆಂಗಳೂರಿಗೆ ಆರೋಪಿ ದರ್ಶನ್ ವಾಪಸ್ ಆಗಲಿದ್ದಾರೆ. ಜನವರಿ ಐದರವರೆಗೂ ದರ್ಶನ್ಗೆ ಅನುಮತಿಯನ್ನ ಹೈಕೋರ್ಟ್ ನೀಡಿತ್ತು. ಇನ್ನು ತಾಯಿ ತಾಯಿ ಹಾಗೆ ಫಾರಂ ಫಾರ್ಮ್ ಹೌಸ್ ನಲ್ಲಿರುವಂತಹ ಸಾಕು ಪ್ರಾಣಿಗಳನ್ನ ನೋಡ್ಲು ಏನು ಬಂದಿದ್ರು. ಹಾಗೆ ಸರ್ಜರಿಯ ಬಗ್ಗೆ ಮೈಸೂರಿನ ಆಸ್ಪತ್ರೆಯಲ್ಲಿ ಅಭಿಪ್ರಾಯವನ್ನ ಪಡೆಯಲು ನಟ ದರ್ಶನ್ ಅವರು ಬಂದಿದ್ರು. ಇನ್ನು ಜನವರಿ ಆರರವರೆಗೆ ಅನುಮತಿಯನ್ನ ಹೈಕೋರ್ಟ್ ಏನು ನೀಡಿತ್ತು. ಈ ಒಂದು ಗಡುವು ಈಗ ಅಂತ್ಯಗೊಂಡು ಮತ್ತೆ ನಟ ದರ್ಶನ್ ಬೆಂಗಳೂರಿಗೆ ತೆರಳಬೇಕಾಗಿರುವಂತಹ ಪರಿಸ್ಥಿತಿ ಈಗ ಎದುರಾಗಿರುವಂತದ್ದು.